ಹೊಳಲ್ಕೆರೆ ಪಟ್ಟಣದಲ್ಲಿ ರೈತ ಸಂಘದ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ತೋಟಗಾರಿಕೆ ಇಲಾಖೆಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಬುಧವಾರ ಸಂಜೆ 5 ಗಂಟೆಗೆ ಹೊಳಲ್ಕೆರೆ ಪಟ್ಟಣ ಶಾಖೆ ರೈತ ಸಂಘದ ವತಿಯಿಂದ ತೋಟಗಾರಿಕೆ ಇಲಾಖೆ ವತಿಯಿಂದ ತೋಟಗಾರಿಕೆ ಸಚಿವರಿಗೆ ಮನವಿ ಸಲ್ಲಿಸಿದ್ದು, ಹನಿ ನೀರಾವರಿಗೆ ಬರುವ ಸಬ್ಸಿಡಿಯನ್ನು ಕಡಿತ ಮಾಡಿದ್ದು, ರಾಜ್ಯ ಸರ್ಕಾರವು ಹನಿ ನೀರಾವರಿಗೆ ಬರುವ ಸಹಾಯಧನವನ್ನು ಶೇ 75ರಷ್ಟು ನೀಡುತ್ತಿತ್ತು. ರಾಜ್ಯ ಸರ್ಕಾರದ 5 ಗ್ಯಾರಂಟಿಗಳಿಗೆ ಹಣ ಹೊಂದಿಸಲು ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಆದೇಶ ನೀಡಿದ ಹಿನ್ನೆಲೆ ಆರ್ಥಿಕ ಇಲಾಖೆಯು ಎಲ್ಲ ಮೂಲಗಳಿಂದ ಹಣ ಹೊಂದಿಸಲು ಹನಿ ನೀರಾವರಿಗೆ ಬರುತ್ತಿದ್ದ ಶೇ 75ರಿಂದ 55ಕ್ಕೆ ಕಡಿತಗೊಳಿಸುವ ಮೂಲಕ ರೈತರಿಗೆ ತೊಂದರೆ ಉಂಟು ಮಾಡಿದೆ. ಇನ್ನು ಚುನಾವಣೆ ಸಂದರ್ಭದಲ್ಲಿ ಸರ್ಕಾರವು ಹನಿ ನೀರಾವರಿಗೆ ಬರುವ ಸಹಾಯಧನವನ್ನು ಶೇ 90ಕ್ಕೆ ಏರಿಸುತ್ತೇವೆಂದು ಭರವಸೆ ನೀಡಿದ್ದರು. ಈಗ ಶೇ 55ಕ್ಕೆ ಇಳಿಸುವ ಮೂಲಕ ತೋಟಗಾರಿಕೆ ಇಲಾಖೆಯಿಂದ ಬಾಳೆ, ತರಕಾರಿ ಬೆಳೆಗಳಿಗೆ ಬರುತ್ತಿದ್ದ ಸಹಾಯಧನವನ್ನು ಮೊದಲಿನಂತೆ ಶೇ 75ರಂತೆ ಮುಂದುವರಿಸಬೇಕೆಂದು ಆಗ್ರಹಿಸಿ ಮನವಿ ಸಲ್ಲಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಪಟ್ಟಣ ಶಾಖೆಯ ಅಧ್ಯಕ್ಷರಾದ ಸಿದ್ದರಾಮಪ್ಪ, ಪ್ರಧಾನ ಕಾರ್ಯದರ್ಶಿ ಕೆಎನ್ ಅಜಯ್, ಅಣ್ಣಪ್ಪ, ಶಿವಮೂರ್ತಿ, ಶ್ರೀಧರ್, ಪ್ರಭು, ಮಲ್ಲಿಕಾರ್ಜುನ್, ರಾಜೇಶ್, ಹಾಲೇಶ್, ಸಂಜೀವಪ್ಪ ಹಾಗೂ ತಿಪ್ಪೇಸ್ವಾಮಿ, ಲೋಕಪ್ಪ, ದೇವೇಂದ್ರಪ್ಪ, ನಾಗರಾಜಪ್ಪ ಮತ್ತು ಹಲವರು ಹಾಜರಿದ್ದರು.
ಏನು ಕ್ರಮ ವಹಿಸಬೇಕು, ಥ್ರೂ ಪ್ರಾಪರ್ ಚಾನಲ್ ನಮ್ಮ ಉಪನಿರ್ದೇಶಕರ ಮುಖಾಂತರ ಎಲ್ಲಿಗೆ ತಲುಪಬೇಕು ಇದನ್ನು ತಲುಪುವ ವ್ಯವಸ್ಥೆ ಮಾಡಿ ಆದಷ್ಟು ಇದ್ರ ಬಗ್ಗೆ ಕ್ರಮ ವಹಿಸೋ ಬಗ್ಗೆ ಗಮನ ಹರಿಸ್ತೀನಿ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹೊಳಲ್ಕೆರೆ ಪಟ್ಟಣ ಶಾಖೆ, ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ. ಮಾನ್ಯ ತೋಟಗಾರಿಕಾ ಸಚಿವರು, ಕರ್ನಾಟಕ ಸರ್ಕಾರ, ಬೆಂಗಳೂರು. ಸಹಾಯಕ ನಿರ್ದೇಶಕರು, ತೋಟಗಾರಿಕಾ ಇಲಾಖೆ ಮುಖಾಂತರ ಮಾನ್ಯರೇ, ಶ್ರೀ ಹನಿ ನೀರಾವರಿಗೆ ಬರುವ ಸಹಾಯಧನವನ್ನು ಕಡಿಮೆ ಮಾಡಿರುವ ಕುರಿತು ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಸರ್ಕಾರದಿಂದ ಇಲ್ಲಿಯವರೆಗೆ ಹನಿ ನೀರಾವರಿಗೆ ಶೇ 75ರ ಸಹಾಯಧನ ನೀಡುತ್ತಿತ್ತು. ಸರ್ಕಾರದ 5 ಗ್ಯಾರಂಟಿಗಳಿಗೆ ಹಣ ಒದಗಿಸಲು ಸಿದ್ದರಾಮಯ್ಯನವರು ಸೂಚನೆ ನೀಡಿದ ಹಿನ್ನೆಲೆಯಲ್ಲಿ ಆರ್ಥಿಕ ಇಲಾಖೆಯು ಎಲ್ಲ ಮೂಲಗಳಿಂದ ಹಣ.